ಶ್ರೀ ಗುರುಭ್ಯೋ ನಮಃ. ತಮಗೆಲ್ಲ ವಂದನೆ. ಆತ್ಮೀಯರೇ, ನಾನು ನಿಮ್ಮವಳೇ ಆದ ಶ್ರೀಮತಿ ಸುಮಾ ವೆಂಕಟರಮಣ ಹೆಗಡೆ ತಟ್ಟಿಕೈ. ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡಿದ್ದೆ. ವಿವಿಧ ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಎಲೆ ಮರೆಯ ಕಾಯಿಯಂತಿರುವ ನನ್ನ ಮಾವನವರಾದ ಶ್ರೀಯುತ ಗಜಾನನ ಹೆಗಡೆ ತಟ್ಟಿಕೈ, ಪೋಸ್ಟ್ ಸರಕುಳಿ, ತಾಲೂಕು ಸಿದ್ದಾಪುರ, ಜಿಲ್ಲೆ ಉತ್ತರ ಕನ್ನಡ, ಇವರನ್ನು ಈ ವಿಡಿಯೋಗಳ ಮೂಲಕ ಪರಿಚಯಿಸಿದ್ದೀಗಾಗಲೇ. ಇವರು ತಮ್ಮ ಕರ ಚಮತ್ಕಾರದಿಂದ ವಿವಿಧ ಜಾದು ಪ್ರಕಾರವನ್ನು ಮಾಡಿರುತ್ತಾರೆ, ಪ್ರದರ್ಶನವನ್ನು ಮಾಡಿರುತ್ತಾರೆ. ಇವರ ಈ ಪ್ರತಿಭೆಯನ್ನು ಉಳಿಸಿ ಬೆಳೆಸುವುದರ ಸಲುವಾಗಿ ಪ್ರತಿ ವಾರನೂ ಒಂದು ವಿಡಿಯೋವನ್ನು ನಿಮ್ಮ ಮುಂದಿಡ್ತಾ ಇದ್ದಿ. ನಿಮಗೆಲ್ಲ ನೋಡಿ ಖುಷಿ ಪಡ್ತಾ ಇದ್ದಿದ್ದಕ್ಕೆ ನನಗೂ ನನಗೂ ಖುಷಿಯಾಜು, ಅವರಿಗೂ ಖುಷಿಯಾಜು. ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ಇರಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹೇಳ್ಕೆತ್ತ ನಿಮ್ಮ ಕಾಮೆಂಟ್ಗಳನ್ನು, ಅಭಿಪ್ರಾಯವನ್ನು ತಿಳಿಸ್ತಾ ಇದ್ರಿ. ಅವರು ಅದ್ರ ಕೇಳ್ಕೊಂಡು ಖುಷಿ ಪಡ್ತಾ ಇದ್ದರು. ಅದಕ್ಕಾಗಿ ಮುಂದಿನ ಜಾದುವಿಗೆ ಅನುವು ಮಾಡಿಕೊಡ್ತೀವಿ.
ನಮಸ್ಕಾರ. ಇದೊಂದು ಸೊಣಬಿ ಹುರಿ, ಎಲ್ಲೂ ಗಂಟಿಲ್ಲ, ಸಂಬಂಧಿದ್ದು ಗಂಟಿದ್ದನಪ್ಪ ನೋಡ.
ಹೌದಾ? ನೋಡ ಮಗ. ಇಲ್ಲ.
ಹಾಂ,
ಹ್ಞೂ, ಹೌದು, ಎಲ್ಲ ಗಂಟಿದೆಯಲ್ಲ.
ಈಗ ಈ ಹುರಿಯ ಕಟ್ ಮಾಡಿ ಮತ್ತು ತಿರುಗಿ ಕೊಡಿಸೋ ಪ್ರಯತ್ನ ಮಾಡ್ತೀವಿ, ನೋಡ್ತಾ ಇರಿ. ತಮ್ಮ ಬ್ಲೇಡ್ ತಗ, ಕಟ್ ಮಾಡು ನೋಡ. ಎಂತೀಗ ಹುರಿ ಎರಡು ಹುರಿ ಕಟ್ಟಾಗೋಯ್ತು.
ಕಟ್ಟಾಯ್ತು, ಕಟ್ಟ.
ಅವು ಮನೇಲಿ ಬೈದ, ಘನ ಹುರಿ ಆಗಿತ್ತು, ಈಗ ಕೊಯ್ದು ಕಟ್ ಮಾಡಿಬಿಟ್ರಲ್ಲ,
ಹೌದಲ್ಲ.
ಘನ ಮುಂಚೆ ಹ್ಯಾಂಗಿತ್ತು ಹಾಗೆ ಮಾಡಿಕೊಡು. ಯಾಕಂತೇಳಿ ಮನೇಲಿ ಸ್ವಲ್ಪ ಬೈದಂಗೆ ಮಾಡ್ದ. ಹೌದಾ ನಂಗಾರೆ ನೋಡು, ಆ ಗಂಟೆ ಮಾಡಿ ತೋರಿಸ್ತೀವಿ ನಿಮಗೆ ಅಂತಂದು. ನೋಡಿ ಹುರಿ ಕೂಡಿಸಿದ್ನಲ್ಲ ಈಗ ಹೆಂಗಾಗ್ತ ನೋಡು. ಸರಿ ಕುಡಿ. ಏ ಗಂಟು ಹಾಕಿದ್ದೀರಿ ನೀನು, ಚೀಲ ಹೊಲಿಯಲ್ಲಿ ಬರ್ತಾನ, ಅದು ಚೀಲ ಹೊಲಿಯಲ್ಲಿ ಬೇಕು ಅಂತಂದು ಇಟ್ಕೊಂಡಿದ್ದೆ, ನೀ ಈಗ ಗಂಟು ಹಾಕ್ಬಿಟ್ಟಿಲ್ಲ ಮರೆಯ, ಇದ್ಯಾ ಚೀಲ ಹೊಲಿಯಲ್ಲಿ ಬರ್ತಾ? ಹೌದನಾ ಅಂದ. ಹೌದನ ಹಂಗಾರೆ ಗಂಟು ಯೋಗ ಮಾಡವನ ಮಾಡ್ತೀನಿ ನೋಡು ಅಂತಂದು. ಮಂತ್ರದಂಡ.
ಎಲ್ಲಿದ್ದಾನೆ ಗಂಟು?
ಇಲ್ಲ, ಗಂಟಿಲ್ಲ.
ಅರೆ, ಇದು ಹ್ಯಾಂಗ ಜಾದು ಮರ, ಇದೆಲ್ಲ ಕಲ್ತಿಯ ಮರ್ಯ ನೀನು? ಈ ಜಾತಿ ಜಾದು ಮಂತ್ರ ಅಲ್ಲವಾ ಹಾಕಂತೇಳಿ ಅವು ಅಡ್ಡಿಲ್ಲ, ಶಾಬಾಸ್ ಅಂತಂದ. ಖುಷಿ ಆಯ್ತು. ನೀವು ಖುಷಿ ಆತಾ?
ಹ್ಞೂ.
ಹಾಂ, ಖುಷಿ ಪಡಿ ಕಲ್ತ್ಕೊಳ್ಳಿ.
ಖುಷಿ ಆಯ್ತು, ಹೌದು. ಪದೇ ಪದೇ ಹೀಗೆ ನೋಡ್ತಾ ಇದ್ರೆ ಅರ್ಥ ಆಗ್ತಿದ್ದು, ಹೆಂಗೆ ಮಾಡೋದು ಹೇಳೋದು ಅರ್ಥ ಆಗ್ತದೆ.
ಹಾಂ ಹಾಂ ನೋಡಿ,
ನೋಡ್ತಾ ಇರೋವು ಜಾದುವ ಹೆಚ್ಚಿಗೆ ನೋಡ್ತಾ ಇದ್ದಂಗೆ ಅದು ಅರ್ಥ ಆಕ್ಯತ ಹೋತು.
ಗಂಟಿಲ್ಲ ಅದು ಎಲ್ಲೂ ಇಲ್ಲಲ್ಲ.
ಹೌದು, ಎಲ್ಲೂ ಗಂಟಿಲ್ಲ.
ಹಾಂ, ಈ ಮಂತ್ರ ಕಲ್ತ್ಕೊಳ್ಳಿ. ಬರೆದವ್ರೆ ಹಾಗೆ ಕೊಡ್ತೀನಿ ಕಡಿ ಅಕ್ಕ. ಹಾಂ.